ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ನಾವು ನೋಡ್ರಿ ಇವತ್ತು ಚಕ್ಲಿ ಮಾಡತ್ತೀವಿ. ಚಕ್ಲಿ ಮಾಡಕ್ಕೆ ನಾನು ಒಂದು ಗ್ಲಾಸ್ ಪುಟಾಣಿನ ತೊಗೊಂಡೇನಿ. ಇದನ್ನು ಮಿಕ್ಸರ್ ಮಾಡ್ಕೊಂಡು ಪುಡಿ ಮಾಡ್ಕೊಂಬರ್ತೇನೆ ರೀ. ಪುಡಿ ಮಾಡ್ಕೊಂಡು ಅದನ್ನು ಸಾಣಿಗೆಗೆ ಹಾಕ್ಕೊಂಡು ಸಾಣಿಸ್ಕೋಬೇಕು ರೀ. ಈಗ ನೋಡಿರಿ, ನಾನು 2 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ. ಅಕ್ಕಿ ಇದನ್ನು ನಾವು ಬೀಸಿದ ಅಕ್ಕಿ ಇತ್ತು ರೀ ಶಾಂಡ್ಗಿ ಮಾಡಕ್ಕಂತ ಹೇಳಿ, ಅದ ಅಕ್ಕಿ ಹಿಟ್ಟನ್ನ 2 ಗ್ಲಾಸ್, ಒಮ್ಮೆ 2 ಗ್ಲಾಸ್ ಹಾಕಿದ್ರೆ ಸಾಣ್ಸಕ್ಕೆ ಸರಿ ಆಗಂಗಿಲ್ಲ, ಹಾಗಾಗಿ ಒಂದೊಂದು ಗ್ಲಾಸ್ನ ಸಾಣಿಸ್ಕೊಳಕತ್ತೇನೆ ರೀ. ನಮ್ಮ ಚಿನ್ನಿ ಭಾಳ ದಿವಸ ಆತ್ರಿ ಚಕ್ಲಿ ಮಾಡಿ ಮಾಡಿ ಅಂಥೇಳಿ ಕೇಳತ್ತಿದ್ಲು, ನಾನು ಮಾಡಿರಲಿಲ್ಲ. ಶಾಂಡ್ಗಿ ಮಾಡಿ ಹಿಟ್ಟು ಉಳ್ದಿತ್ತಲ್ಲ, ಹಾಗಾಗಿ ಮಾಡಿದ್ರಾತಂಥೇಳಿ ಮಾಡಾಕತ್ತಿದ್ದೆ. ಈಗ ಮತ್ತೊಂದು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ ನೋಡಿರಿ. ಈ ಮೆಜರ್ಮೆಂಟಿಂದ ಮಾಡಿದ್ರೆ ಮಸ್ತ್ ಬರ್ತಾವ್ರಿ ಚಕ್ಲಿ, ಪಳ್ಳಾಗಿ ಟೇಸ್ಟ್ ಆಕಾವು. ನಾನು ಭಾಳ ದಿವ್ಸದ ಮೇಲೆ ಮಾಡಿದ್ದೆ, ಚಲೋ ಆಗಿದ್ದು. 2 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡೇನಿ. ಮತ್ತು 1 ಗ್ಲಾಸ್ ಏನು ಪುಟಾಣಿ ಹಿಟ್ಟು ಪುಟಾಣಿ ಮಿಕ್ಸರ್ ಮಾಡ್ಕೊಂಡೆನಲ್ಲ ಅದು ಹಾಕ್ಕೊಡ್ತೇನೆ. ಇದು ನೋಡಿರಿ ಎಲ್ಲ ಸಾಣಿಸ್ಕೊಳ್ಳೋದು ಮುಗೀತ. ಈಗ ಪುಟಾಣಿ ಸಾಣಿಸ್ಕೊಂಡ್ರೆ ಆತ. ಇದ್ರೊಳಗೆ ಏನು ಪುಡಿ ಬರ್ತೈತಲ್ಲ ಅದನ್ನು ನಾನು ಚೆಲ್ಲಿದೆ. ಈಗ ನೋಡಿರಿ ನಮ್ಮ ಹಿಟ್ಟು ಇಷ್ಟು ರೆಡಿ ಆತ್ರಿ. ಅಂದ್ರೆ 3 ಗ್ಲಾಸಿಂದ ಚಕ್ಲಿ ಮಾಡಾತೇನೆ ರೀ. 2 ಗ್ಲಾಸ್ ಅಕ್ಕಿ ಹಿಟ್ಟು ಐತಿ, ಅದ್ರೊಳಗೆ 1 ಗ್ಲಾಸ್ ಪುಟಾಣಿ ಹಿಟ್ಟು ಐತಿ. ಮತ್ತೊಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳಿದ್ದು ರೀ ಬಿಳಿ ಎಳ್ಳು, ಅವನ್ನೊಂದು ಸ್ವಲ್ಪ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ, ಅವು ಎಳ್ಳು ಹಾಕ್ಕೊಂಡೆ. ಮತ್ತು ಉಪ್ಪು ಖಾರ ನಿಮ್ಮ ಬಾಯಿಗೆ ಎಷ್ಟು ರುಚಿ ಬೇಕಲ್ಲ ಹಂಗೆ ನೋಡಿ ಹಾಕೋರಿ. ನಾನು ಹುಡುಗರು ಇರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊತೀನಿ. ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. 2 ಚಮಚ ಹಾಕ್ಕೊಂಡೆ ನೋಡಿರಿ ನಾ ಖಾರದ ಪುಡಿ. 3 ಗ್ಲಾಸಿಗೆ 2 ಇದನ್ನು ಚಮಚ ಹಾಕ್ಕೊಂಡೇನಿ. ಮತ್ತು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಎಲ್ಲ ಹಿಂಗೆ ಒಣದಿದ್ದಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಕಡೆ ಆಕೈತಿ ಅಂಥೇಳಿ ನಾನು ಒಣದಿದ್ದಾಗ ಮಿಕ್ಸ್ ಮಾಡ್ಕೊಳತ್ತೀನಿ. ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತ್ರಿ ನಂಗೆ, ಹಾಗಾಗಿ ಮತ್ತೊಂದು ಸರಿ ಹಾಕ್ಕೊಂಡೆ. ಅಜ್ವಾನ ಅಷ್ಟು ಹಾಕ್ಕೋಬೇಕ್ರಿ. ನಮ್ದು ಅಜ್ವಾನ ಸಿಗಾಕತ್ತಿರ್ಲಿಲ್ಲ, ಹಾಗಾಗಿ ಹುಡ್ಕಾತಿದ್ದೆ ಅಂತ ಲೇಟ್ ಆತ. ಈಗ ನೋಡಿರಿ ಅಜ್ವಾನ ಇವನ್ನೊಂದಿಷ್ಟು ಹಾಕ್ಕೊಂಡೇನಿ, ಕೈಯಾಗ ಸ್ಮ್ಯಾಶ್ ಮಾಡ್ಕೊಂಡು. ಅಜ್ವಾನ ಈಗ ಹಾಕ್ಕೊಂಡಿಲ್ಲ, ಹಾಗಾಗಿ ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊತೇನೆ ರೀ. ಮಿಕ್ಸ್ ಮಾಡ್ಕೊಂಡು ಒಂದು ಇದನ್ನು ಬಿಸಿನೀರು ಮಾಡ್ಕೊತೇನೆ ರೀ. ಒಂದು ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಆ ಬಿಸಿನೀರನ್ನ ಇದಕ್ಕೆ ಹಾಕ್ಕೋಬೇಕು. ಆಮೇಲೆ ನಾನೊಂದು ಸ್ವಲ್ಪ ಡಾಲ್ಡಾ ಕಾಸಿ ಹಾಕ್ಕೊಂಡೇನಿ. ಡಾಲ್ಡಾ, ಬೆಣ್ಣೆ, ಎಣ್ಣೆ ಏನಾದರೂ ಹಾಕ್ಬೋದು ರೀ. ಬೆಣ್ಣೆ ಇರಲಿಲ್ಲ, ಎಣ್ಣೆ ಹಾಕೋದೇನೋ ಡಾಲ್ಡಾ ಹಾಕಿದ್ರೆ ಆತಂತ ಹೇಳಿ ನಾ ಎಣ್ಣೆ ಹಾಕಿ ಎಷ್ಟೋ ಸರಿ ಮಾಡೇನಿ, ಹಾಗಾಗಿ ಈ ಸರಿ ಡಾಲ್ಡಾ ಹಾಕಿ ಟ್ರೈ ಮಾಡೋಣ ಅಂತ ಹೇಳಿ ಡಾಲ್ಡಾ ಹಾಕಿ ಟ್ರೈ ಮಾಡಿದೆ.
ಚಲೋ ಬಂದವು ರೀ ಚಕ್ಲಿ, ಪಳ್ಳಾಗಿದ್ದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಡಾಲ್ಡಾ ಬಿಸಿ ಇರೋದ್ರಿಂದ ನಾನು ಚಮಚಲ್ಲಿ ಮಿಕ್ಸ್ ಮಾಡತ್ತೀನಿ. ನೀವು ಡಾಲ್ಡಾ ಒಂದು ಸ್ವಲ್ಪ ಕಾಸಿ ಹಾಕೋರಿ. ಬೆಣ್ಣೆ ಇದ್ರೆ ಬೆಣ್ಣೆ ಹಾಕೋರಿ, ಇನ್ನೂ ಚಲೋ ಆಕ್ಕವು ಕಾಸಿ. ಈಗ ನೋಡಿರಿ, ನಾನು ಡಾಲ್ಡಾ ಹಾಕ್ಕೊಂಡು ತಕ್ಕೊಂಡೆ ಅದೆಲ್ಲ ಚಮಚಕ್ಕೆ ಹತ್ತಿದ್ದನ್ನು ಬಾಳದ. ಅದಕ್ಕೊಂದು ಸ್ವಲ್ಪ ಬಿಸಿನೀರು ಕಾಸಾಕಿ ಇಟ್ಕೊಂಡ್ರಿ ನಾನು ಒಂದು ಕಡೆ. ಆ ಬಿಸಿನೀರನ್ನ ಇದಕ್ಕೆ ಹಾಕಿ ಹಾಕಿ ನಾದ್ಕೋಬೇಕ್ರಿ. ಇದು ನೋಡಿರಿ, ಹಿಂಗೆ ಮುಷ್ಟಿ ಮಾಡಿದ್ರೆ ಹಿಂಗೆ ಒಂಥರ ಉಂಡೆ ಥರ ಆಗ್ಬೇಕ್ರಿ ಕೈಯಾಗ. ಅಷ್ಟು ಡಾಲ್ಡಾ ಹಾಕ್ಕೊಂಡಿದ್ದೆ. ಡಾಲ್ಡಾ ಹೆಚ್ಚಾದ್ರೂ ಇದನ್ನು ಚಕ್ಲಿ ಭಾಳ ಒಡ್ಯಾಕತ್ಬಿಡ್ತಾವೆ ರೀ, ಚಲೋ ಬರೋಂಗಿಲ್ಲ. ಹಾಗಾಗಿ ನೋಡಿರಿ, ಈ ಥರ ಆಗ್ಬೇಕು ಹಿಟ್ಟು. ಹಾಗಾಗಿ ನಾನು ಡಾಲ್ಡಾ ಒಂದು ಸ್ವಲ್ಪ ಕಮ್ಮಿನ ಹಾಕ್ಕೊಂಡಿದ್ದೆ. ನೀವು ಮಾಡೋದಾದ್ರೆ ಡಾಲ್ಡಾ ಒಂದು ಸ್ವಲ್ಪ ಕಮ್ಮಿನ ಹಾಕ್ಕೊಂಡು ಮಾಡಿರಿ. ಇಲ್ಲಾಂದರೆ ಎಣ್ಣಿನ ಕಾಸಿ ಹಾಕಿದ್ರು ನಡಿತೈತಿ, ಅಥವಾ ಬೆಣ್ಣೆ ಕಾಸಿ ಹಾಕ್ಬೇಕು. ಕರ್ಬೇವು ಹಾಕಿರ್ಲಿಲ್ಲ ರೀ ನಾನು, ಈಗ ಹೊರಗೆ ಹೋಗಿದ್ದೆಲ್ಲ, ಹಾಗಾಗಿ ಒಂದು ಸ್ವಲ್ಪ ಕರ್ಬೇವು ತೊಗೊಂಬಂದೆ. ಅದನ್ನು ಕೈ ಒಳಗನ ಹಿಂಗೆ ಸ್ವಲ್ಪ ಮುರ್ಕೊಂಡು ಹಾಕ್ಕೊಳತ್ತೀನಿ. ಬೇಕಂದ್ರೆ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು, ನಾನು ಹೆಚ್ಚಲಿಲ್ಲ, ಹಂಗೆ ಕೈ ಒಳಗೆ ಮುರ್ಕೊಂಡು ಹಾಕ್ಕೊಂಡೆ. ನೀರು ಬಿಸಿ ಅಂದ್ರೆ ಏನು ರೊಟ್ಟಿ ಮಾಡಕ್ಕೆ ನಾವು ಹೆಸ್ರು ಬಂದು ನೀರು ಹಾಕೋತೇವಲ್ಲ, ಹಂಗೇನಲ್ಲ ರೀ. ಸ್ವಲ್ಪ ನಮ್ಮ ಕೈಗೆ ಹಿಡಿಯೋಷ್ಟು ಬಿಸಿ ನೀರು ಆಗ್ಬೇಕ್ರಿ. ಅಷ್ಟೇ ಬಿಸಿನೀರು ಹಾಕ್ಕೊಂಡು ಇದನ್ನು ಕಲಸ್ಕೋಬೇಕ್ರಿ. ಹಿಟ್ಟು ನಾವು ಗಟ್ಟಿಗೆ ಕಲಸ್ಕೋಬೇಕು. ಗಟ್ಟಿಗೆ ಕಲಸ್ಕೊಂಡಂಗೆ ಚಕ್ಲಿ ಚಲೋ ಬರ್ತಾವೆ. ಎಷ್ಟೆಷ್ಟು ಬೇಕು ನೋಡಿರಿ ಹಿಟ್ಟು, ನೀರು ಹಿಟ್ಟಿಗೆ ಎಷ್ಟು ಬೇಕಾಕೈತೆ ಅಷ್ಟೇ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾದ್ಕೊಂತ ಮಿಕ್ಸ್ ಮಾಡ್ಕೋಬೇಕು. ನೀರು ನಾನು ಉಗುರು ಬೆಚ್ಚ ನೀರು ತೊಗೊಂಡಿದ್ದೆ. ನಮ್ಮ Chinni Chukki ಇಬ್ಬರು ಮಕ್ಕೊಂಡಿದ್ರು ಅಂಥೇಳಿ ನನಗೂ ಒಂದು ಸ್ವಲ್ಪ ಟೈಮ್ ಸಿಕ್ಕ್ರಿ ಮಾಡಾಕ. ಯಾಕಂತ ಹೇಳಿದ್ರೆ ದಿನಾ ಸಂಜೆಗೆ ನಮ್ಮ ಮನೆಯವ್ರಿಗೆ ಬಂದ ತಕ್ಷಣ ಚಾದಾಗ ಏನು ಕೊಡಲಿ ಅನ್ನಂಗೆ ಆಕೈತೆ. ಈಗ ಒಂದು ಸ್ವಲ್ಪ ದಿನ ಮಾಡಿಟ್ರೆ ಒಂದು 8-10 ದಿನನಾದರೂ ಏನು ಮಾಡಲಿ ಅನ್ನೋ ಚಿಂತೆ ಇರಂಗಿಲ್ಲ. ಹಾಗಾಗಿ ನಾನು ಇವತ್ತು ಚಕ್ಲಿ ಮಾಡ್ಬೇಕಂತೇಳಿ ಮಾಡಾತೀನಿ. ಅದು ಅವ್ರು ಮಕ್ಕೊಂಡಾರ ಅಂಥೇಳಿ ಮಾಡಾಕತ್ತ, ಇಲ್ಲಾಂದ್ರೆ ಮಾಡಾಕ ಬಿಡ್ತಿರ್ಲಿಲ್ಲ ಅವರಿಬ್ಬರು, ಭಾಳ ಕಾಡಿಸ್ತಿದ್ರು. ನಮ್ಮ ಚುಕ್ಕಿ ಒಂದು ಸ್ವಲ್ಪ ಮಾಡೋದ್ರಾಗ ಎದ್ದ ಬಿಟ್ಲಿ ರೀ ಅಷ್ಟಾದರೂ. ಈಗ ನೋಡಿರಿ, ಹಿಟ್ಟು ನಾನು ಇಷ್ಟು ಗಟ್ಟಿ ಮಾಡ್ಕೊಂಡೇನಿ. ಒತ್ತಾಕ ಒಂದು ಸ್ವಲ್ಪ ಬಿಗಿ ಅನ್ನಿಸ್ಬೋದ, ಆದ್ರೆ ಗಟ್ಟಿದ್ರನ ಚಕ್ಲಿ ಚಲೋ ಬರ್ತಾವೆ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಗಟ್ಟಿನ ನಾದ್ಕೊಂಡೇನಿ. ಈ ಹಿಟ್ಟನ್ನ ಹಿಂಗೆ ಒಂದು ಸ್ವಲ್ಪ ನೋಡಿರಿ, ಇಷ್ಟು ಗಟ್ಟಿ ಐತೆ ನಾ ತೋರ್ಸಾತನಲ್ಲ, ಭಾಳ ಮೆತ್ತಗೇನಿಲ್ಲ, ಅಷ್ಟು ಗಟ್ಟಿನ ಐತಿ. ಈಗ ಒಂದು ಇದಕ್ಕೆ ನಾನು ಚಕ್ಲಿ ಒತ್ತಳಕ್ಕೆ ಎಣ್ಣೆ ಹಚ್ಕೊಂಡು ಮಾಡ್ತೇನೆ ನೋಡಿರಿ. ಈ ಚಕ್ಲಿ ಒತ್ತಳನ ನಾನು ಆನ್ಲೈನಾಗ ತರಿಸಿದ್ದೆ ರೀ. 6 ಪ್ಲೇಟ್ ಬಂದಾವ ಇದ್ರೊಳಗೆ. ನಾವಂತೂ ಹೆಚ್ಚಿಗೆ ಇದು ಒಂದೇ ಯೂಸ್ ಮಾಡೀವಿ, ಸಂಡ್ಗಿಗೂ ಇದೆ ಮತ್ತು ಚಕ್ಲಿ ಮಾಡೋಕ್ಕೂ ಇದೆ. ನೋಡಿರಿ, ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಾನು ಆ ಹಿಟ್ಟನ್ನು ಅದ್ರೊಳಗೆ ಹಾಕ್ಕೊಳತ್ತೀನಿ.
ನಾನು ಬೆಣ್ಣೆ ಮುರ್ಕು ಮಾಡ್ತಾರಲ್ರಿ, ಆ ಥರ ಉದ್ದುದ್ದ ಮಾಡ್ಬೇಕಂತ ಹೇಳಿ ಮಾಡೇನಿ. ಆದ್ರೆ ಒಂದು ಸ್ವಲ್ಪ ತೋರ್ಸಾಕಂತ ಹೇಳಿ ಹಿಂಗೆ ರೌಂಡನ್ನು ಮಾಡಕ್ಕೆ ಬರ್ತೈತಿ ಹಿಟ್ಟನ್ನು ತೋರ್ಸಾಕ ಒಂದು ಐದಾರಷ್ಟು ಮಾಡಿ ಆಮೇಲೆ ನಾನು ಹಂಗೆ ಉದ್ದುದ್ದನ್ನ ಮಾಡ್ತೇನೆ ರೀ. ಅವ್ರು ಹೇಳೋದ್ರಾಗ ಮಾಡಿ ಮುಗಿಸ್ಬೇಕಂತೇಳಿ ಎಷ್ಟು ಅವಸರ ಮಾಡಿದರು ಅವ್ರು ಹೇಳೋದ್ರಾಗ ಮುಗಿತಾವ ಇಲ್ಲ ಗೊತ್ತಿಲ್ಲ. ಸ್ವಲ್ಪ ಹಿಟ್ಟು ಗಟ್ಟಿಯಾಗಿರೋದ್ರಿಂದ ಹಾಕ್ತಿರುವಾಗ ಒಂದು ಸ್ವಲ್ಪ ಬಿಗಿ ಅನ್ನಿಸ್ತೈತಿ, ಆದ್ರೆ ಚಲೋ ಬರ್ತಾವೆ ರೀ ಚಕ್ಲಿ. ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ರೌಂಡ್ ಶೇಪ್ ಅಂದ್ರೆ ರೌಂಡೂ ಆಕ್ಕವು, ಮತ್ತು ಬೆಣ್ಣೆ ಮುರ್ಕುಗತೆ ಹಂಗೆ ಉದ್ದುದ್ದ ಹಾಕಿದ್ರು ಹಾಗೂ ಬರ್ತಾವೆ. ನೋಡಿರಿ, ಈ ಥರ ದಂಡಿದ ಮತ್ತು ಅಂಚ ಮತ್ತು ಸ್ಟಾರ್ಟಿಂಗ್ ಎರಡೂ ಹಿಟ್ಟು ಒಂದು ಕಡೆ ಒತ್ಕೋಬೇಕು. ಇಲ್ಲಾಂದ್ರೆ ಅವು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಿಚ್ಚಿ ಬಿಡ್ತಾವೆ. ಹಾಗಾಗಿ ಎರಡು ಕಡೆ ಒತ್ತಾತಿದ್ದೆ ಸರಸ್ಕೊಂತ. ಒಂದು ಕಡೆ ನಾನು ಎಣ್ಣೆ ಕಾಯಕ್ಕೂ ಇಟ್ಟಿದ್ದೆ ರೀ. ನೋಡಿರಿ, ಎಣ್ಣೆ ಕಾದೈತಿ ಅಂತ ಹೇಳಿ ನೋಡಾಕ ಒಂದು ಸಣ್ಣ ಪೀಸ್ ಹಾಕ್ಕೊಂಡೆ.
ಎಣ್ಣೆ ಕಾದೈತ್ರಿ, ಹಾಗಾಗಿ ಎಲ್ಲ ಚಕ್ಲಿನೂ ಎಣ್ಣೆ ಒಳಗೆ ಹಾಕ್ಕೊಳತ್ತೀನಿ.
ಇವನ್ನ ಈಗ ತಿರ್ಗಸಕ್ಕೆ ಬರಂಗಿಲ್ಲ ರೀ, ಒಂದು 2 ನಿಮಿಷ ಅವು ಸ್ವಲ್ಪ ಇದನ್ನು ಕಮ್ಮಿ ಆದಮೇಲೆ, ಗುಳ್ಳಿ ಬರೋದು ಕಮ್ಮಿ ಆದಮೇಲೆ ತಿರುಗಿಸಿದ್ರೆ ಆತಂತೇಳಿ ಸುಮ್ಮನಾದೆ. ಈಗ ತಿರುಗಿಸ್ಬಿಟ್ರೆ ಲಘುನ ಇದನ್ನ ಆಕ್ಕಾವ್ರಿ, ಮುರಿದು ಬಿಡ್ತಾವೆ. ಈಗ ನೋಡಿರಿ, ತಿರುಗಿಸ್ ಹಾಕ್ಕೊಂಡೆ ನಾನು. ನೀವು ಒಂದ್ಸರಿ ಟ್ರೈ ಮಾಡಿರಿ, ಮಸ್ತಾಗಿರ್ತಾವೆ ಚಕ್ಲಿ. ನಮಗಂತೂ ಇಷ್ಟ ಅದು, ನಿಮಗೂ ಇಷ್ಟ ಆಗ್ಬೋದಂತ ಅನ್ಕೊತೀನಿ. ನಾ ಹೇಳಿದೆ ಅಲ್ರಿ, ಎಲ್ಲನೂ ರೌಂಡ್ ಶೇಪ್ ಮಾಡಾತಿಲ್ಲ ನಾನು, ಉದ್ದುದ್ದಾಗಿ ಮಾಡ್ತೀನಿ ಅಂತ. ಅಂದ್ರೆ ಹುಡುಗರಿಗೆ ಹಿಡ್ಕೊಂಡು ತಿನ್ನಾಕ ಹಿಂಗೆ ಚಲೋ ಆಕ್ಕಾವು. ಹಾಗಾಗಿ ನಾನು ಹಿಂಗೆ ಮಾಡಾತೀನಿ. ನೋಡಿರಿ, ನಮ್ಮ ಚಕ್ಲಿ ಹಿಂಗೆ ರೆಡಿ ಅದು. ಎಲ್ಲ ಮಾಡ್ಕೊಂಡು ಮತ್ತೆ ವಾಪಸ್ ಸಿಗ್ತೀನಿ ರೀ ನಾನು ನಿಮಗೆ. ನೋಡಿರಿ, ಚಕ್ಲಿ ಸೌಂಡ್ ಹೆಂಗೆ ಬರತೈತೆ ಅಂತೇಳಿ. ನಮ್ಮ ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.
ನಾನಂತೂ ಮಕ್ಕೊಂಡಿದ್ದೆ ರೀ. ನಮ್ಮ ಮಮ್ಮಿ ಅಂತೂ ಚಕ್ಲಿ ಮಾಡಿದ್ಲ. ನಂಗಂತೂ ಇಷ್ಟ ಅದು. ನೀವು ಮಾಡ್ಕೊಂಡ್ ತಿನ್ರಿ. ಟೇಸ್ಟ್ ಮಾಡಿ ಹೇಳ್ತೇನ್ರಿ. ನೋಡ್ರಿ, ಮಸ್ತ್ ಆಗ್ಯಾವ್ರಿ. ನೀವು ಮಾಡ್ಕೊಂಡ್ ತಿನ್ರಿ. ಲೈಕ್ ಶೇರ್ ಮಾಡ್ರಿ. ಏಯ್.